ಲಿಂಗವನ್ನು ಮಾಡಿ ಒಣಗಿದ ಮರಳಿನಿಂದ ಕೈಲಾಸಕ್ಕೂ ಭೂಲೋಕಕ್ಕೂ ಭಕ್ತಿ ಎಂಬ ಸೇತುವೆಯನ್ನು ಕಟ್ಟಿ ಶಿವನನ್ನ ಪಾಶ ಹಾಕಿ ಕರೀತಿರಬೇಕಾದ್ರೆ ಶಿವಪಾರ್ವತಿಯರಿಬ್ಬರೂ ಕೂಡ ಪ್ರತ್ಯಕ್ಷರಾಗಿ ಹೇಳ್ತಾ ಇದ್ದಾರೆ, ಅಮ್ಮ, ನೀನು ಮಾಡುತ್ತಿರುವ ಪೂಜೆ ನಿನ್ನ ಮಗನ ಒಳತಿಗೋಸ್ಕರವಾಗಿ, ನಿನ್ನ ಪೂಜೆಗೆ ಮಾತ್ರವಲ್ಲದೆ ನಿನಗೂ ಆಶೀರ್ವಾದವನ್ನು ಮಾಡಿದ್ದೀವಿ. ಈ ಪ್ರಸಾದವನ್ನು ತಿಂದವರು ಚಿರಂಜೀವಿಗಳಾಗಲಿ ಅಂತ ಶಿವಪಾರ್ವತಿಯರಿಬ್ಬರು ಆಶೀರ್ವಾದ ಮಾಡಿಬಿಟ್ರಲ್ಲ, ದೇವತೆಗಳಿಗೆಲ್ಲ ಹೊಟ್ಟೆ ಕಿಚ್ಚು ಬಂದ್ಬಿಡ್ತು. ನೋಡಿ, ಹೊಟ್ಟೆ ಕಿಚ್ಚು ಅಂದ್ರೆ ಸಾವಿರಾರು ವರ್ಷ ಹಳೆಯದು, ಎಲ್ಲೂ ಇಲ್ಲ ಹೊಟ್ಟೆ ಕಿಚ್ಚು.
ಇಲ್ಲಿ ಇಲ್ವಲ್ಲ,
ಮುಡಿನಳ್ಳಿ ಸ್ವಲ್ಪ ಕಮ್ಮಿ, ನಾವೀಗಲೇ ಮೊದಲು ಬಂದಿರೋದು, ಇಲ್ಲೂ ಅವರೇ ಅದಕ್ಕಿಲ್ಲ.
ಕಮ್ಮಿ. ಹಾ,
ಆದ್ರೂ ಕೂಡ ಹೊಟ್ಟೆ ಕಿಚ್ಚು ಅನ್ನೋದು ಸಾವಿರಾರು ವರ್ಷ ಹಳೆಯದು. ಈ ಹೊಟ್ಟೆ ಕಿಚ್ಚು ಅನ್ನೋದು ಯಾರನ್ನೂ ಬಿಟ್ಟದ್ದಲ್ವಂತ ನೋಡಿ. ಅಂದ್ರೇನು, ಕೆಲವ್ರಿಗೆ ಬಿಟ್ಟದ್ದೇ ಅಲ್ಲ ಅದು. ಈ ಕೆಲವು ಕಡೆ ನೋಡಿರ್ಬೇಕು ನೀವು, ಆಚೆ ಮನೆ ವಾಲೆ ಕಂಡ್ರೆ ಈಚೆ ಮನೆ ಕಿವಿನೇ ಕಿತ್ಕೊಂಡ್ಬಿಟ್ಲಂತೆ.
ಅದ್ಯಾಕವ
ಅಯ್ಯೋ, ಅವಳಿಗಿಂತ ಅಗಲಾಗಿರೋದನ್ನ ಈ ಕಡೆ ನೋಡಿ ಕಿವಿ ಹರಿದೋಗ್ಬಿಟ್ಟದ, ಇವಳೇ ಹರ್ಕೊಂಬಿಟ್ಟವಳೆ ಹೊಟ್ಟೆ ಕಿಚ್ಚು.
ಹೊಟ್ಟೆ
ಇಬ್ಬರು ಋಷಿಗಳ ತಪಸ್ಸು ಮಾಡ್ತಿದ್ರಂತೆ ನೋಡಿ. ಸಾಮಾನ್ಯರಾದ ನಮ್ಮಲ್ಲಿ ಹೊಟ್ಟೆ ಕಿಚ್ಚಿರ್ಲಿ, ಈ ಸನ್ಯಾಸಿಗಳಲ್ಲೂ ಕೂಡ ಹೊಟ್ಟೆ ಕಿಚ್ಚು ಹೆಂಗ್ ಬರುತ್ತೆ ಅನ್ನೋದಕ್ಕೆ ಇಬ್ರು ಒಂದೇ ಕಡೆ ಕುಳಿತು ಒಂದೇ ಪರಮೇಶ್ವರನನ್ನ ತಪಸ್ಸು ಮಾಡ್ತಾವ್ರೆ. ಶಿವ ನೋಡದೆ ಇವರಿಬ್ರು ಹೊಟ್ಟೆ ಕಿಚ್ಚಿನ ಪಾರ್ಟಿಗಳು ಒಂದೇ ಕಡೆ ಕೂತು ತಪಸ್ಸು ಮಾಡ್ತಾವ್ರಲ್ಲ, ಯಾರ ಹತ್ರಕ್ಕೆ ಹೋಗ್ಲಿ ನಾನು? ಹೋಗ್ಲೇಬೇಕಲ್ಲ. ಇಬ್ಬರು ತಪಸ್ಸು ಹಣ್ಣಾಗೋಯ್ತು. ಒಬ್ಬನ ಹತ್ರ ಬಂದಯ್ಯ, ಕಣ್ಬಿಡಯ್ಯ, ಪರಮೇಶ್ವರ ಅವನ್ ತಕ ಹೋಗಿದ್ಯಾ ಅಂದ ಅವನು. ಇಲ್ಲ ಕಣಯ್ಯ, ನಿನ್ನ ಹತ್ರಕ್ಕೆ ಬಂದ್ಬಿಟ್ಟಿದ್ದೀನಿ, ಅದೇನ್ ಬೇಕು ಕೇಳ್ಕೊಂಬಿಡು ಸರಿಯಾಗಿ. ಪರಮೇಶ್ವರ, ನಾನೇನೋ ಕೇಳ್ಕೊಂಡ್ರೆ ನನಗಿಂತ ಹೆಚ್ಚಾಗಿ ಅವನು ಕೇಳ್ಕೊಂಬಿಡ್ತಾನಲ್ಲ, ಅವನ್ ತವಕ್ ಹೋಗಿದ್ ಬಂದಿದ್ರೆ ಚೆನ್ನಾಗಿರ್ತಿತ್ತು. ಯೋ, ನಿನ್ನ ಹತ್ರಕ್ಕೆ ಮೊದಲು ಬಂದಿದ್ದೀನಿ, ಈಗ ಅದೇನ್ ಬೇಕು ಕೇಳ್ಕಳಯ್ಯ. ಅವನು ಯೋಚನೆ ಮಾಡ್ದ, ಪರಮೇಶ್ವರ ಒಂದ್ ಕೆಲಸ ಮಾಡು, ಈಗ ಅವನ ಹತ್ರಕ್ಕೆ ಹೋಗು, ಅವ ಏನ್ ಕೇಳ್ತಾನ ಅವ ಎರಡರಷ್ಟು ನನಗ್ ಬಂದ್ಬಿಡ್ಬೇಕು. ಶಿವ ತಥಾಸ್ತು ಅಂದ. ಅವೇನಾರು ಕೇಳಿ ನಂಗೆ ಎರಡು ಬತ್ತಲ್ಲ. ಇವನ ಹತ್ರ ಬಂದ, ಅಯ್ಯ ಕಣ್ಣು ಬಿಡಯ್ಯ. ಪರಮೇಶ್ವರ ಅವನ್ ತಕ ಹೋಗಿದ್ದೆ ಅಂದ. ಅವನು ಕಂಡು ಬಿಟ್ಬಿಟ್ಟು, ಇಲ್ಲ ಕಣೆ ನಿನ್ನ ಹತ್ರಕ್ಕೆ ಮೊದಲು ಬಂದಿದ್ದೀನಿ ಅಂದ್ರೆ ಅವನ ಹತ್ರಕ್ಕೆ ಹೋಗೇ ಬಂದಿದ್ದೀನಿ, ನಿನಗೇನ್ ಬೇಕು ಕೇಳ್ಕೊ. ಪರಮೇಶ್ವರ ಏನ್ ಕೇಳವನೇ ಅವನು? ಅವನು ಕೇಳಿದಾನೆ, ನಿನಗೇನ್ ಕೊಡ್ತೀನೋ ಅದು ಏಟ್ರಷ್ಟು ಅವನು ಕೊಡ್ಬೇಕು.
ಹಾ, ಮುಗ್ದೋಯ್ತು.
ಓಹೋ, ತೀರ್ಸ್ಬಿಟ್ನಲ್ಲ ಪರಮೇಶ್ವರ, ನಾ ಏನ್ ಕೇಳಿದ್ರು ಅವನಿಗೆ ಎರಡು ಹೊಂಟೈತದಲ್ಲ, ಒಂದ್ ಅರಮನೆ ಬೇಕು ಅಂದ್ರೆ ಅವನಿಗೆ ಎರಡು ಅರಮನೆ ಹೊಂಟೈತದಲ್ಲ, ನಾ ಒಂದ್ ಮದುವೆ ಆಯ್ತೀನಿ ಅಂದ್ರೆ ಎರಡು ಮದುವೆ ಆಯ್ತಾನಲ್ಲ, ಏನ್ ಮಾಡ್ಲಿ ಈಗ, ಏನ್ ಮಾಡ್ಲಿ, ಏನ್ ಮಾಡ್ಲಿ?
ಒಂದ್ ಮದುವೆ ಆಯ್ತು.
ಯೋ, ಹೊಟ್ಟೆ ಕಿಚ್ಚ ಹೆಂಗ್ ಪಡ್ತೀರಾ, ನಿನಗೇನ್ ಬೇಕು ಕೇಳ್ಕಳೆಯ. ಇಲ್ಲ ಪರಮೇಶ್ವರ, ನನಗೇನ್ ಕೇಳಿದ್ರು ಅವನಿಗೆ ಏಡು ಹೋಗುತ್ತಲ್ವಾ? ಹೌದು, ನನಗೊಂದು ಕಣ್ಣು, ಒಂದು ಕೈ, ಒಂದು ಕಾಲು ಹೋಗು ಅಂತ ಹೇಳ್ಬಿಡು. ಆ ಬಡ್ಡೆ ನಿನಗೆ ಎರಡು ಕಣ್ಣು, ಎರಡು ಕಾಲು, ಎರಡು ಕೈ ಹೊಂಟೋಲಿ. ಶಿವ ತಥಾಸ್ತು ಅಂದೆ, ಅವನು ಒಂದೊಂದು ಹೊಂಟಾಯ್ತು, ಅವನಿಗೆ ಎರಡೆರಡು ಹೊಂಟೋದು. ಈ ಹೊಟ್ಟೆ ಕಿಚ್ಚು ಸ್ವಲ್ಪ ಇಲ್ಲಿ ಕಮ್ಮಿ, ಯಾಕಂದ್ರೆ ಎಲ್ಲಾ ಕಲಾವಿದರು ಸೇರಿರ್ತಕ್ಕಂಥ ಈ ಸ್ಥಳದಲ್ಲಿ, ಅದರಲ್ಲೂ ನಮ್ಮ ಭಾರತಿ ನಗರ ಅಂದ್ರೆ ರಂಗಭೂಮಿ ಕಲಾವಿದ ಅಧ್ಯಕ್ಷರು, ಎಲ್ಲಾ ಪದಾಧಿಕಾರಿಗಳು ಎಲ್ಲ ಅವರೇ. ಕರ್ನಾಟಕವಲ್ಲ ಭಾರತ ಮಟ್ಟದಲ್ಲಿ ಶ್ರೇಷ್ಠ ಕಲಾವಿದರು. ಒಂದು ಚಪ್ಪಾಳೆ ಹೊಡಿರಿ. ನಮ್ಮ ಭಾರತಿ ನಗರದ ಸುತ್ತಮುತ್ತಲಿರ್ತಕ್ಕಂಥ ರಾಜ್ಯ ಮಟ್ಟವನ್ನು ಮೀರಿಸುವಂತಹ, ಯಾವ ರಾಷ್ಟ್ರ ಮಟ್ಟದಲ್ಲಿ ಬೆಳೆದಿರ್ತಕ್ಕಂತಹ ಕಲಾವಿದರು, ಯಾವ್ಯಾವುದರಲ್ಲಿ ರಂಗಭೂಮಿಯಲ್ಲಿ ಪೌರಾಣಿಕ ಮತ್ತು ಸಾಮಾಜಿಕ ಎರಡು ನಾಟಕಗಳಲ್ಲೂ ಕೂಡ ಅತೀವವಾದ ಎತ್ತರಕ್ಕೆ ಬೆಳೆದಿರೋ ಕಲಾವಿದರು. ಈ ಊರಿನಲ್ಲೂ ಕೂಡ ಇರ್ತಕ್ಕಂಥ ಎಲ್ಲಾ ಕಲಾವಿದರು, ಇವತ್ತು ನಮ್ಮನ್ನು ಹಗಲಿ ಹೋಗಿರ್ತಕ್ಕಂಥ ಚಿಕ್ಕ ಹುಚ್ಚೇಗೌಡರ ಕುಟುಂಬ ವರ್ಗದವರು ಕಲಾವಿದರ ಒಂದು ಬಳಗದ ಜೊತೆಯಲ್ಲಿ ಬೆಳೆದವರು. ಇಂತಹ ಒಂದು ಕಲಾ ಬಳಗಕ್ಕೆ ನಾವಿವತ್ತು ಒಂದು ಪವಿತ್ರವಾದ ಭಕ್ತಿಯ ಕಥೆಯನ್ನ ಈ ಮಹಾನುಭಾವರಿಗೆ ಸಲ್ಲಿಸ್ತಾ ಇದ್ದೀವಿ. ಇನ್ನೇನು ಕೊಡಕ್ಕಾಗಲ್ಲ. ಇನ್ಯಾವತ್ತೂ ಇವರು ನಮ್ಮ ಚಿಕ್ಕ ಹುಚ್ಚೇಗೌಡರು ಬರಲ್ಲ. ಎಷ್ಟೇ ಕೋಟಿ ಇದ್ರು ಮತ್ತೆ ಅವ್ರನ್ನ ನೋಡಕ್ಕಾಗಲ್ಲ. ಅದಕ್ಕೆ ಹೇಳೋದು, ಜೀವನದಲ್ಲಿ ತಾನು ಮಾಡಿದ ಪುಣ್ಯ ಕೊನೆಯಲ್ಲಿ ಇವನಿಗೆ ಮೋಕ್ಷವನ್ನು ಕೊಡುತ್ತೆ. ಬಸವಣ್ಣನವರು ಹೇಳ್ತಾರೆ, ಸ್ವರ್ಗ ನರಕವೆಂಬುದು ಮೇಲಿಲ್ಲ ಕಾಣ, ಆಚಾರವೇ ಸ್ವರ್ಗ ಅನಾಚಾರವೇ ನರಕ. ನೀನು ಮಾಡುವಂತ ಪವಿತ್ರವಾದ ಆಚಾರವೇ ಸುಸಂಸ್ಕೃತವೇ ನಿನಗೆ ಸ್ವರ್ಗ ತಾನಾಗೆ ಕೊಡುತ್ತೆ. ನೀನು ಮಾಡತಕ್ಕಂಥ ಅನಾಚಾರ ಅಕ್ರಮವೇ ನಿನಗೆ ನರಕ ಇಲ್ಲೇ ಕೊಡುತ್ತೆ. ಅದಕ್ಕೆ ನೋಡಿ, ಪುಣ್ಯವನ್ನು ಗಳಿಸ್ಕೊಂಡಂತ ಅವರಿಗೆ ನೇರ ಕೈಲಾಸ. ನಮ್ಮ ಚಿಕ್ಕುಚ್ಚೇಗೌಡರು ಪಿತೃಪಕ್ಷದಲ್ಲಿ ಪ್ರಾಣ ಬಿಟ್ಟವರು. ಹೋದ ಹುಣ್ಣಿಮೆಯಿಂದ ಈಗ ಮೊನ್ನೆ ಆದ ಅಮಾವಾಸ್ಯೆ ತನಕ 15 ದಿವಸಗಳ ಕಾಲ ಪಿತೃಪಕ್ಷ ಅಂದ್ರೆ ನಮ್ಮ ಹಿರಿಯರಿಗೆಲ್ಲ ಹೆಡೆ ಇಕ್ಕುವಂತಹದ್ದು. ಸ್ವರ್ಗದ ವೈಕುಂಠದ ಬಾಗಿಲು ತೆಗೆದುಬಿಟ್ಟಿರ್ತಾರಂತೆ, ಬೀಗ ತೆಗೆದುಬಿಟ್ಟಿರ್ತಾರಂತೆ. ಇತ್ತ ಕಡೆ ಹೋಗೋರ್ಗೆ ಅತ್ತ ಕಡೆ ಹೋಗೋರ್ಗೆ ಇಬ್ಬರಿಗೂ ಕೂಡ ಅಲ್ಲಿ ಉಚಿತ. ಆ ಸಂದರ್ಭದಲ್ಲಿ ಮಹಾನುಭಾವರಾಗಿರ್ತಕ್ಕಂಥ ನಮ್ಮ ಚಿಕ್ಕ ಹುಚ್ಚೇಗೌಡರು ಮಹಾಪವಿತ್ರವಾದ ಸಾವನ್ನ ಪಡ್ಕೊಂಡವರು 15ನೇ ತಾರೀಕು. ಅಂದ್ರೆ ಅವತ್ತು ಪಿತೃಪಕ್ಷ ಮಾಸ, ಸ್ವರ್ಗದ ಬಾಗಿಲು ತೆಗೆದಿತ್ತು ಅವತ್ತು. ಇವತ್ತು ಅವರ ಉತ್ತರ ಕ್ರಿಯಾದ ಭೂಶಾಂತಿಯ ಪುಣ್ಯ ಕಾರ್ಯಕ್ರಮ ನಡೀತಿರೋದು ನವರಾತ್ರಿಯಲ್ಲಿ. ಎಲ್ಲಾ ದೇವರುಗಳು ಪಟ್ಟ ಕೂತಿರುವಂತಹ ಸಂದರ್ಭದಲ್ಲಿ ಇನ್ನು ಮಾತಾಡೋಂಗೆ ಇಲ್ಲ. ಈ 2 ದಿನವೂ ಕೂಡ ಇವರಿಗೆ ಶ್ರೇಷ್ಠವಾದದ್ದು. ಪರಮ ಪವಿತ್ರವಾಗಿರ್ತಕ್ಕಂಥ ಬಿಳಿಗಿರಿ ರಂಗಸ್ವಾಮಿ ಮನೆ ದೇವರು. ಇವತ್ತು ಆ ಬಿಳಿಗಿರಂಗನ ಬೆಟ್ಟದಲ್ಲೂ ಕೂಡ ಸ್ವಾಮಿಯನ್ನ ಪಟ್ಟಕ್ಕೂರಿಸಿ ಭಕ್ತಿಯಿಂದ ಪೂಜೆ ಮಾಡತಕ್ಕಂಥ ಪವಿತ್ರವಾದ ನವರಾತ್ರಿಯ ಪುಣ್ಯ ದಿವಸ ಈ ರಂಗನ ಧ್ಯಾನವನ್ನು ಮಾಡ್ತಾ ಜಗದೋದ್ಧಾರಕನಾಗಿರ್ತಕ್ಕಂಥ ಪರಮಾತ್ಮನ ಪುಣ್ಯಕಥೆಯಲ್ಲಿ ಶಿವನ ಆಶೀರ್ವಾದ ಮಾಡಿದ ಕೂಡಲೇ, ಆ ಶಿವನ ಆಶೀರ್ವಾದ ಮಾಡಿದ ಕೂಡಲೇ ದೇವತೆಗಳ ಹೊಟ್ಟೆ ಕಿಚ್ಚು ಬಂದ್ಬಿಡ್ತಲ್ಲ, ಈ ಪ್ರಸಾದವನ್ನು ಏನಾದ್ರೂ ರಾವಣ ತಿಂದ್ಬಿಡ್ತು ಅಂದ್ರೆ ನೇರವಾಗಿ ದೇವಲೋಕಕ್ಕೆ ದಾಳಿ ಮಾಡಿ ದೇವೇಂದ್ರನ ಹೆಳೆದ ಬಿಸಾಕಿ ತಾನು ಕೂತ್ಕೋತಾನೆ. ಆಹಾ, ಈ ಪ್ರಸಾದವನ್ನು ನಾವು ಹಂಚಿಕೊಂಡು ತಿಂದ್ಬಿಡ್ಬೇಕು ಅಂತ ದೇವತೆಗಳೆಲ್ಲ ಒಟ್ಟಾಗಿ ಸೇರಿ ಆ ಪ್ರಸಾದವನ್ನ ಒಂದೇ ಸಾರಿ ಬಾಚ್ಕೋಬಾ ಅಂತ ಸಮುದ್ರ ರಾಜನಿಗೆ ಹೇಳ್ತಾರೆ. ಸಮುದ್ರರಾಜ, ನಿನ್ನ ದೊಡ್ಡದಾದ ಹಲೆ ಒಂದನ್ನು ಬೀಸಿ ಲಿಂಗ ಪ್ರಸಾದಗಳೆಲ್ಲ ಕೊಚ್ಕೊಂಡು ಬಂದ್ಬಿಡು, ನಿನಗೂ ಒಂದು ಭಾಗ. ಆ ಸಮುದ್ರರಾಜ ನಡು ಸಮುದ್ರದ ಮಧ್ಯದಲ್ಲಿ ನಿಂತು ತನ್ನೆರಡು ಕೈಗಳಲ್ಲಿ ಒಂದೇ ಸಾರಿ ಭರ್ರನೆ ಬೀಸಿದ್ದ. ದೊಡ್ಡದಾದ ಅಲೆ ಬರ್ತಾ ಇದೆ. ಸಖಿರೆಲ್ಲ ಹೇಳ್ತಾರಮ್ಮ, ದೊಡ್ಡದಾದ ಅಲೆ ಬರ್ತಾ ಇದೆ, ಅಲೆ ಸಿಕ್ಕದವ್ರು ಯಾರು ಉಳ್ಕೊಳ್ಳೋಕ್ಕಾಗಲ್ಲ, ಎಚ್ಚರವಾಗಿ ತಾಯಿ, ಎಚ್ಚರವಾಗಿ ತಾಯಿ ಎಂದಾಗ ಬಹಿರ್ಪ್ರಪಂಚದ ಅರಿವಿಲ್ಲದೆ ಮನವ ಮಂದಿರವನಾಗಿ ಮಾಡಿ ಮಂದಿರದಲ್ಲಿ ಪರಮಾತ್ಮನಿರಿಸಿ ನಮ ಶಿವಾಯ. ಸಖಿಯರು ಬಿದ್ದೋಡ್ಬಿಟ್ಟಿದ್ದಾರೆ, ನಮ್ಮ ಪ್ರಾಣ ಉಳಿಸ್ಕೊಳ್ಳೋಣ ಅಂತ ಬಿದ್ದೋಡ್ಬಿಟ್ಟಿದ್ದಾರೆ ಸಖಿಯರು. ದೊಡ್ಡದಾದ ಅಲೆ ಬಂದು ಇವಳನ್ನು ಒಂದೇ ಸಾರಿ ಅಪ್ಪಳಿಸಿದೆ. ಅಪ್ಪಳಿಸಿದ ಕೂಡಲೇ ಇವಳನ್ನು ದಡಕ್ಕೆ ತಂದು ಬಿಸಾಕಿ ಲಿಂಗ ಪ್ರಸಾದಗಳನ್ನೆಲ್ಲ ಸಮುದ್ರದ ನೀರು ಕೊಚ್ಚಿಕೊಂಡು ಹೊರಟೋಗಿದೆ.
ಎಲ್ಲೋ ಪೂಜೆ ಮಾಡ್ತಿದ್ದವಳು ಎಲ್ಲೋ ಬಂದು ಬಿದ್ದವಳೆ. ಎಚ್ಚರವಿಲ್ಲದೆ ಬಂದು ಬಿದ್ದವಳಲ್ಲಿ ಎಚ್ಚರವಾಗಿ ನೋಡ್ತಾಳೆ, ಲಿಂಗವಿಲ್ಲ, ಪ್ರಸಾದವಿಲ್ಲ. ಸಖಿಯರೇ, ನಾನು ಮಾಡ್ತಿದ್ದ ಲಿಂಗ ಪ್ರಸಾದವೆಲ್ಲ ಏನಾಯಿತು? ಅಮ್ಮ, ಅದೊಂದು ದೊಡ್ಡ ಕತೆ. ಸಮುದ್ರದಲ್ಲಿ ದೊಡ್ಡದಾದ ಬೇರಳಿತವಾಗಿ ಅಲೆ ಬಂದು ಲಿಂಗ ಪ್ರಸಾದಗಳನ್ನು ಕೊಚ್ಕೊಂಡು ಹೊರಟೋಯ್ತು. ತಾಯಿ, ಸದ್ಯ ನಿನ್ನ ದಡಕ್ ತಳ್ತಲ್ಲ, ನೀನ್ ಬದುಕೊಂಡೆ ಬಾರ್ ಮನೆಗೆ ಹೋಗೋಣ. ಅಯ್ಯಯ್ಯೋ, ನಾನಿಲ್ಲಿ ಪೂಜೆ ಮಾಡುತ್ತಿದ್ದೆ ನನ್ನ ಮಗನ ಒಳತಿಗೋಸ್ಕರವಾಗಿ. ನಾನು ಮಾಡುತ್ತಿರುವ ಪೂಜೆಯಲ್ಲಿ ಭಂಗವಾಯಿತು ಅಂದ್ರೆ ಅಲ್ಲಿ ನನ್ನ ಮಗನಿಗೇನು ಹೆಚ್ಚು ಕಡಿಮೆ ಆಗಿದೆ ಅಂತ ತಾನೇ ಅರ್ಥ. ಹೇ ಶಂಕರನೇ, ಕೈಲಾಸವಾಸನೆ, ಏನು ಮಾಡ್ಲಿ? ಈ ಭೂಮಿ ತಾಯಿ ಮೇಲೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ ಕೇಳು. ನನ್ನ ಮಗನಾಗಿರ್ತಕ್ಕಂಥ ರಾವಣ ಬಂದು ಅಮ್ಮ ಅಂತ ನನಗೆ ಮುಖ ತೋರಿಸುವ ತನಕ ಇವತ್ತಿನ ಪರಿಯಾಗಿ ಒಂದು ಉದ್ಧರಣೆ ತೀರ್ಥವನ್ನು ನಾನು ಸ್ವೀಕರಿಸಲ್ಲ. ಇದು ಸತ್ಯ ಸತ್ಯ ಸತ್ಯ. ಒಂದ್ ತೊಟ್ಟು ನೀರನ್ನು ಬಾಯಿಗೆ ಬಿಡಲ್ಲ ಅಂತ ಪ್ರಮಾಣ ಮಾಡಿ ಆ ಮರಳಿನ ರಾಶಿಯಲ್ಲಿ ಬಿದ್ದು ಒದ್ದಾಡ್ತಾ ಇದ್ದಾಳೆ. ಇವಳ ದುಃಖ ಎಷ್ಟಿದೆ ನೋಡಿ. ಅದೇ ಎತ್ತ ತಾಯಿ ತಂದೆಯರ ದುಃಖ, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು ಅನ್ನೋದೇ ಅವರ ಒಂದು ಕೋರಿಕೆ. ಇವಳ ದುಃಖ ಎಷ್ಟಿದೆ ನೋಡಿ. ದಿನ ಒಂದು ದಿನ ಎರಡು ಕರದಲ್ಲಿ ಕಳೆಯಿತಾಗವಾರ. 7, 8, 9, 11, 12, 15 ದಿವಸಗಳ ಕಳೆದಿದ್ರು ಕೂಡ ಒಂದು ತೊಟ್ಟು ನೀರನ್ನು ಬಾಯಿಗೆ ಬಿಡದೆ ಉಪವಾಸ ಮಾಡ್ತಾ ಇದ್ದಾಳೆ. ಅನ್ನಾಹಾರಗಳನ್ನು ಬಿಟ್ಟು ಮಾಡ್ತಿದ್ದ ಕಾಲ ಉಪವಾಸ. ಅದಕ್ಕೂ ಹಿಂದಿನ ಕಾಲದಲ್ಲಿ ಉಸುರನೆ ಆಡದೆ ಉಪವಾಸ ಮಾಡ್ತಿದ್ದ ಕಾಲ. ಈಗ ಉಪವಾಸದ ಬದಲು ಅಪಹಾಸ್ಯ ಮಾಡ್ತಾರೆ.
ಹೌದು, ಬರೀ ಫಲಾರ ಸ್ವಾಮಿ.
ಏನ್ ಊಟ ಗೀಟ ಏನು ಮಾಡಲ್ಲ ಸ್ವಾಮಿ? ಏನ್ ಫಲಾರ?
ಸೇರುವರ ಉಪ್ಪಿಟ್ಟು ಚೊಂಬುವರ ಕಾಪಿ ಶಂಭೋ ಮಹಾದೇವ.
ಓಹೋ ಸಾಕು. ಇನ್ನು ಕೆಲವರಿಲ್ಲ ಸ್ವಾಮಿ, ನಾವು ಊಟನೂ ಮಾಡಲ್ಲ ಫಲಾರನೂ ಮಾಡಲ್ಲ.
ಮತ್ತು ಹೊಟ್ಟೆಗೆ ಸ್ವಾಮಿ ಒಂದ್ ಸೇಬು ಕಿತ್ಲೆಣ್ಣ, ಹಾ ಒಂದ್ ದ್ರಾಕ್ಷಿನ.
ಬೆಳಗ್ಗೆಯಿಂದ ಒಂದೇ ಒಂದ್ ಅಂಡ್ಲಿರೋದು ಕಣ್. ಏ ಅದು ತಿನ್ನಲ್ಲ, ತಿನ್ನೋದೇನು? ಹಾ, ಒಂದ್ ದ್ರಾಕ್ಷಿಲಿರಕ್ಕಾದ್ಯ. ನಾವು ಮೊನ್ನೆ ಸಂತಕ್ಕೆ ಹೋಗಿದ್ನಲ್ಲ, 120 ರೂಪಾಯಿ ಕೊಟ್ಬಿಟ್ಟು ಒಂದು ಹಲಸಿನ ತಂದಿದ್ದೇನೆ.
ಓಹೋ ಓಹೋ
ಭಾರಿ ಹಣ್ಣು ಎಡಮುಳ್ಳಿಕ್ ಮುಟ್ಟಿತ್ತು. ಐಕಳಿಗೂ ಒಂದ್ ತೊಳ ಕೊಡದೆ ನಾನು ಒಬ್ಬನೇ ತಿನ್ಕೊಬಿಟ್ನಲ್ಲ, ಅದೊಂದೇ ಹಣ್ಲಿರೋದು ಕಣ್ರೆ.
ಓಹೋ, ಮೊದ್ಲೇ ಮಂದ ಅದಕ್ಕಿಂತ ಬೇಕಾ ಸ್ವಾಮಿ? ಇನ್ನೂ 3 ದಿವಸ 3 ದಿವಸ ಊಟ ಮಾಡಿದ್ರೆ ಆಯ್ತು ಬೇಕ್ರೆ.
ಈ ಉಪವಾಸ ಅನ್ನೋದು ನೋಡಿ, ಅವತ್ತಿನ ಕಾಲದಲ್ಲಿ ಗಾಳಿ ಸೇವನೆ ಮಾಡ್ತಾ ಎಷ್ಟೋ ದಿನಗಳ ಕಾಲ ಕೂತ್ಕೊಂಡ್ಬಿಡ್ತಿದ್ರು. ಇಲ್ಲಿ ಕೈಕಸಾದೇವಿ 21 ದಿವಸಗಳ ಕಾಲ ಒಂದ್ ತೊಟ್ಟು ನೀರನ್ನ ಬಾಯಿಗೆ ಬಿಡದೆ ಉಪವಾಸ ವ್ರತವನ್ನು ಮಾಡ್ತಿರ್ಬೇಕಾದ್ರೆ ಕಣ್ಣು ಮಂಜಾಗಿ, ಕಿವಿ ಮಂದವಾಗಿ, ನಾಲಿಗೆ ತೊಯ್ದೋಗಿದೆ. ಈಗಲೇ ಇನ್ನೊಂದು ಗಳಿಗೆಗೋ ಪ್ರಾಣ ಬಿಡುವ ಸ್ಥಿತಿಯನ್ನು ತಲುಪಿದಾಳೆ. ರಾವಣ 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 ಅಂತ ಪರಿತಪಿಸುತ್ತಿದ್ದಾಳೆ. ಈಗಿರುವ ಸಂದರ್ಭದಲ್ಲಿ ಮಹಾನುಭಾವನಾಗಿರ್ತಕ್ಕಂಥ ರಾವಣ ನಮ್ಮ ಕಥೆಯ ದಿಗ್ವಿಜಯಕ್ಕಾಗಿ ಹೋಗಿದ್ದವನು ವಾಪಸ್ ಬಂದುಬಿಟ್ಟ. ಗಜವೈಯಾಳಿಯನ್ನು ಏರಿ ಬರ್ತಿರ್ಬೇಕಾದ್ರೆ ಆ ರಥವನ್ನು ಇಳಿತಿದ್ದ ಹಾಗೆ ಸಖಿಯರೇ, ನಮ್ಮಮ್ಮನನ್ನು ನೋಡಿ ತುಂಬಾ ದಿವಸಗಳಾಗೋಯ್ತು. ನನ್ನಮ್ಮ ಹೇಗಿದ್ದಾರೆ ಸ್ವಾಮಿ? ನಿಮ್ಮ ತಾಯಿ ನಿಮ್ಮದೇ ಜ್ಞಾನದಲ್ಲಿ ಹಾಸಿಗೆ ಹಿಡಿದು ಬಿಟ್ಟವ್ರೆ, ಬೇಗ ಹೋಗಿ ಮುಖ ತೋರಿಸಿ. ಈಗಲೇ ಇನ್ನೊಂದು ಗಳಿಗೆಗೋ ಪ್ರಾಣ ಬಿಡುವ ಸ್ಥಿತಿಯನ್ನು ತಲುಪಿದ್ದಾರೆ ಅಂದಾಗ ಆಯುಧಗಳನ್ನು ಬಿಸಾಡಿ ಅಮ್ಮ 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 ಅಂತ ಒಂದು ಸಾರಿ ಗರ್ಜನೆ ಮಾಡಿ ಓಡೋಡ್ ಬಂದು ತಾಯಿಯ ಪಾದಗಳಿಗೆ ನಮಸ್ಕಾರ ಮಾಡಿದ. ಆ ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿದ್ನಲ್ಲ, ಬಂದೆಯಾ ಮಗನೇ ಅನ್ನೋದಕ್ಕೆ ಒಳಗೆ ನಾಲಿಗೆ ಬರ್ತಾ ಇಲ್ಲ. 21 ದಿವಸದಿಂದ ಒಂದು ತೊಟ್ಟೆ ನೀರ್ನು ಬಾಯಿಗೆ ಬಿಟ್ಟಿಲ್ಲ ನೋಡಿ, ಉಪವಾಸ. ಕಣ್ಣಲ್ಲಿ ನೀರು ತುಂಬಿಕೊಂಡಿರೋ ಇವಳು ಕಣ್ಣು ಮುಚ್ಚಿದ್ಲಂತೆ, 100 ಕಾಲ ಚೆನ್ನಾಗಿ ಬಾಳು ಮಗನೇ ಅಂತ. ಆ 100 ಕಾಲ ಬಾಳು ಮಗನೇ ಅಂತ ಕಣ್ಣು ಮುಚ್ಚಿದಾಗ ಕಣ್ಣೊಳಗೆ ತುಂಬಿದ ಕಣ್ಣೀರಿನ ಹನಿ ರಾವಣನ ಕರಗಳ ಮೇಲೆ ಬಿತ್ತು. ಈ ಸಂತೋಷಕ್ಕೆ ಬರೋ ಕಣ್ಣೀರು ಕಣ್ಣಿನ ಅಂಚಿನಿಂದ ಉದುರುತ್ತಂತೆ, ಆನಂದ ಬಾಷ್ಪ ತಣ್ಣಗಿರುತ್ತಂತೆ. ದುಃಖಕ್ಕೆ ಬರೋ ಕಣ್ಣೀರು ಅಂತರಾತ್ಮದ ಹುಕ್ಕು ಬರುತ್ತಂತೆ, ಬಿಸಿಯಾಗಿರುತ್ತಂತೆ ನೋಡಿ. ರಾವಣನ ಕರಗಳ ಮೇಲೆ ಬಿಸಿಯಾದ ಕಣ್ಣೀರು ಬಿದ್ದ ಕೂಡಲೇ ರಾವಣ ಕೆರಳಿದ. ಮಾತಾ, ನಿನ್ನ ಕಣ್ಣೀರಿಗೆ ಕಾರಣವೇನು ಮಾತಾ, ಹೇಳು ಬೇಗ. ಹಾವತಾಪದಿ ನೊಂದು ಕಣ್ಣೀರ ಕರವೇ ಮಾತಾ, ಹಾವತಾಪದಿ ನೊಂದು ಕಣ್ಣೀರ ಕರವೇ ಮಾತಾ, ದಶಕಂಠನ ಜನನಿ ನೀನು ಕಂಪನಿಯ ಕರೆವುದೇ, ಆರು ನಿನ್ನ ಮನವ ನೋಯಿಸಿದ ಘಾತುಕರು ಹಿಡಿದವರ ಎಳ ತರುವೆ. ಅಮ್ಮ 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 ಅಮ್ಮ. ಮಾತಾ, ನಿನ್ನ ಕಣ್ಣೀರಿಗೆ ಕಾರಣರಾರು ಅಂತ ಹೇಳು. ಇಂದ್ರನಾಗಲಿ ಚಂದ್ರನಾಗಲಿ ಮತ್ತು ಬ್ರಹ್ಮಾಂಡ ಭೂಷಿತನಾಗಿರಲಿ, ಮಲ್ಲರ ಮಲ್ಲ ತ್ರಿಭುವನ ಮಲ್ಲ ಜಗದೇಕ ವೀರನಾಗಿರಲಿ, ಅವನ ತಂದವನ ಮಸ್ತಕವನ್ನಿಲ್ಲೇ ಸೇಳಿಬಿಡ್ತೇನೆ. ಹೇಳು ಮಾತಾ. ಮಗನೇ, ನೀನತ್ತ ಕಡೆ ದಿಗ್ವಿಜಯಕ್ಕೆ ಹೋದ ಮೇಲೆ ಇತ್ತ ಕಡೆ ಸಮುದ್ರ ತೀರದಲ್ಲಿ ಲಿಂಗ ಪೂಜೆ ಮಾಡ್ತಿದ್ದೆ. ನಾನು ಮಾಡ್ತಿರುವ ಪೂಜೆ ಶಿವನಿಗೆ ಇಷ್ಟವಾಗ್ಲಿಲ್ವೋ ಏನೋ, ಲಿಂಗ ಪ್ರಸಾದಗಳನ್ನೆಲ್ಲ ಸಮುದ್ರದ ನೀರು ಕೊಚ್ಚಿಕೊಂಡು ಹೊರಟೋಯ್ತು. ಶಿವನಿಗೆ ಬೇಡವಾದ ಈ ಕಾಯಿ ಮಣ್ಣುಗೂಡುವುದು ಲೇಸುವಂತ ಆವತ್ತಿನ ನೀವತ್ತನವರೆಗೂ ಉಪವಾಸ ವ್ರತ ಮಾಡ್ತಾ ಇದ್ದೀನಿ ಕಣೋ. ಏನಂದೆ ಮಾತಾ, ನಾನು ದಿಗ್ವಿಜಯಕ್ಕೆ ಹೋದಾಗ ನೀನು ಮಾಡ್ತಿರುವ ಲಿಂಗ ಪೂಜೆಯನ್ನ ಸಮುದ್ರರಾಜ ಭಂಗಪಡಿಸಿದನೆ. ಈಗ ನಾನು ಬಂದಾಯ್ತಲ್ಲ, ಅವನು ಹುಟ್ಲಿಲ್ಲ ಅನಿಸ್ಬಿಡ್ತೇನೆ. ಗದೆಯನ ಮೇಲೆ ಕೆತ್ತಿದ್ದವನು ಅನುಮಾನದಿಂದ ಕೆಳಗಿಳಿಸ್ದ. ಮಾತಾ, ನೀನು ಸಮುದ್ರ ತೀರದಲ್ಲಿ ಲಿಂಗ ಪೂಜೆ ಮಾಡ್ತಿದ್ದೆ ಅಂತ ಹೇಳ್ದೆಲ್ಲ, ಯಾವ ಲಿಂಗವನ್ನು ಇಟ್ಕೊಂಡು ಪೂಜೆ ಮಾಡ್ತಿದ್ದೆ? ಯಾವ ಲಿಂಗ ಇಟ್ಕೊಂಡು ಪೂಜೆ ಮಾಡ್ತಿದ್ಲು?
ಎಂ ಸ್ಯಾಂಡ್ ಅಂತ.
ಏಯ್ ಸುಮ್ಕುದ, ಸಾಕಷ್ಟು ಮರಳು ಸಿಕ್ತಿತ್ತು ಆಗ. ಮರಳನ ಲಿಂಗ ಅಂದಾಗ ರಾವಣನಕ್ಕ, ಮಾತಾ ನಿನಗೇನು ಕಡಿಮೆ ಆಗಿದೆ ಅಂತ ಹೋಗಿ ಮರಳ ಲಿಂಗ ಇಟ್ಟು ಪೂಜೆ ಮಾಡ್ತಿದ್ದೆ. ಪೂಜೆ ಮಾಡುವುದಕ್ಕೆ ಮರಳ ಲಿಂಗ ಆದ್ರೇನು, ಸ್ಫಟಿಕ ಲಿಂಗವಾದ್ರೇನು, ಪೂಜೆ ಎಲ್ಲ ಒಂದೇ ತಾನೇ ಮಾತಾ, ಪೂಜೆ ಎಲ್ಲ ಒಂದೇ.
ಆದ್ರೆ ನಿನ್ನ ಮಗ ರಾವಣ ಘನತೆಗೆ ತಕ್ಕ ಪೂಜೆಯನ್ನು ನೀನು ಮಾಡಬೇಕಾಗಿತ್ತು. ಏನು ಘನತೆಗೆ ತಕ್ಕ ಪೂಜೆ? ಮಾತಾ, ನಿನ್ನ ಮಗನ ಪ್ರತಾಪ ನಿನಗಿನ್ನೂ ತಿಳಿಯದು, ಹೇಳ್ತೇನೆ ಕೇಳು. ಬೇಕೆಂದಾಗ ನನ್ನ ಮಗನಾಗಿರ್ತಕ್ಕಂಥ ರಾವಣನಿಗೆ ಗಾಳಿಯನ್ನು ಬೀಸುವವನೇ ವಾಯುದೇವ. ಬೇಕೆಂದಾಗ ನನ್ನ ಮಗನಾಗಿರ್ತಕ್ಕಂಥ ರಾವಣನಿಗೆ ಬೆಂಕಿಯನ್ನು ಉರಿಸುವವನೇ ಯಜ್ಞೇಶ್ವರ. ಬೇಕೆಂದಾಗ ನನ್ನ ಮಗನಾಗಿರ್ತಕ್ಕಂಥ ರಾವಣನಿಗೆ ಹಣವನ್ನು ಕೊಡುವವನೇ ಕುಬೇರ. ಬೇಕೆಂದಾಗ ನನ್ನ ಮಗನಾಗಿರ್ತಕ್ಕಂಥ ರಾವಣನ ಆಸ್ಥಾನಕ್ಕೆ ಬಂದು ಪುರಾಣ ಪಂಚಾಂಗವನ್ನು ಓದತಕ್ಕಂಥ ಅವನೇ ಚತುರ್ಮುಖ ಬ್ರಹ್ಮ. ರಂಭಾ ಊರ್ವಶಿ ಅಪ್ಸರ ತಿಲೋತ್ತಮೆಯರೆಲ್ಲರೂ ನಿನ್ನ ಪಾದ ಸೇವೆಯನ್ನು ಮಾಡುವ ದಾಸಾನುದಾಸಿಯರು. ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಎಂಬತಕ್ಕಂಥ 9 ನವಗ್ರಹಗಳೇ ನಿನ್ನ ಮಗನಾಗಿರ್ತಕ್ಕಂಥ ರಾವಣನ ಸಿಂಹಾಸನದ ಪಾದದ ಮೆಟ್ಟಿಲುಗಳು. ಮಾತಾ, ನವಗ್ರಹಗಳನ್ನೇ ಸಿಂಹಾಸನದ ಮೆಟ್ಟಿಲು ಮಾಡಿಕೊಂಡು ತಿರುಗಾಡುವ ರಾವಣನ ತಾಯಿಯಾದ ನೀನು ಕೇವಲ ಮರಳ ಲಿಂಗವನ್ನು ಇಟ್ಟು ಪೂಜೆ ಮಾಡಿದ್ರೆ ಆ ಸಮುದ್ರರಾಜ ಕೊಚ್ಕೊಂಡು ಹೋಗದೆ ಏನ್ ಮಾಡ್ತಾನೆ? ಘನತೆಗೆ ತಕ್ಕ ಪೂಜೆಯನ್ನು ನೀನು ಮಾಡಬೇಕಾಗಿತ್ತು. ಘನತೆಗೆ ತಕ್ಕ ಪೂಜೆ ಅದ್ಯಾವುದೋ? ನೀನು ಪೂಜೆ ಮಾಡುವುದಾದ್ರೆ ನನಗೆ ಭಯವನ್ನು ಕೊಡು, ನಾನು ನಿನಗೆ ಸರಿಯಾದ ಲಿಂಗವನ್ನು ತಂದು ಕೊಡ್ತೇನೆ. ಏನು ನೀನ್ ಲಿಂಗ ತಂದು ಕೊಡ್ತೀಯ? ಹೇಳು ಮಗ, ಯಾವ ಲಿಂಗ ತಂದು ಕೊಡ್ತೀಯ? ತರುವೆನ ಆತ್ಮಲಿಂಗ ಮಾತ, ತರುವೆನ ಆತ್ಮಲಿಂಗ, ನಾ ತರುವೆನ ಆತ್ಮಲಿಂಗ ಮಾತ, ತರುವೆನ ಆತ್ಮಲಿಂಗ, ಹರನ ವರ ಬಲವ ಪಡೆದು ಧರೆಯೊಳಗೆ ತರುವೆನ ಆತ್ಮಲಿಂಗ. ಹರನ ವರ ಬಲವ ಪಡೆದು ಧರೆಯೊಳಗೆ ತರುವೆನ ಆತ್ಮಲಿಂಗ, ತರುವೆನ ಆತ್ಮಲಿಂಗ ಮಾತ, ತರುವೆನ ಆತ್ಮಲಿಂಗ. ಪರಶಿವನನ್ನು ಮೆಚ್ಚಿಸಿ ಹರನ ಆತ್ಮಲಿಂಗವನ್ನು ತಂದು ಧರೆ ಒಳಗಿರಿಸಿ, ಓ ಈ ಧರೆನೇ ಕೈಲಾಸ ಮಾಡ್ಬಿಡ್ತೀನಿ, ಅಭಯ ಕೊಡು ಮಗನೇ. ಶಿವನ ಆತ್ಮಲಿಂಗವನ್ನು ತಂದು ನನ್ನ ಕೈಲಿ ಪೂಜೆ ಮಾಡಿಸ್ತೀಯ, ಇದು ನಿಜವೇನೋ? ನುಡಿದಂತೆ ನಡೆಯುವವನು ನಡೆವಂತೆ ನುಡಿಬವನೇ ಈ ರಾವಣ. ಕೊಟ್ಟ ಮಾತಿನಂತೆ ನಡ್ಕೋತಾನೆ, ಇಲ್ಲ ಅಲ್ಲೇ ಪ್ರಾಣ ಬಿಡ್ತಾನೆ. ಅಭಯ ಕೊಡು ತಾಯಿ, ಅಭಯ ಕೊಡು ಅಂದಾಗ ತಾಯಿ ಆ ಮನಸ್ಸು ಎಂತಾದ್ದು ನೋಡಿ, ಆ ತಾಯಿ ಆಶೀರ್ವಾದ ಎಂತಾದ್ದು. ಈ ಕೆಲವು ಕಡೆ ಮಕ್ಕಳು ಹದಗೆಟ್ಟು ಹೋಗ್ತಾ ಇರೋದನ್ನ ನೋಡಿ ತಾಯಿ ತಂದೆ ಹೇಳ್ತಾರೆ, ನೀವು ಹೊಂಟೋಗ್ಬಿಡಪ್ಪ, ಇಲ್ಲಿದ್ರೆ ನೀವು ಉದ್ಧಾರ ಆಗಲ್ಲ ಕಣ, ಇಷ್ಟಿಷ್ಟಾಗಲ್ಲ ಮೊಬೈಲ್ ಹಿಡ್ಕೊಂಡ್ ಕೂತವ್ರೆ, ನಿನ್ ಮುನ್ ಹಾಳು ಮಾಡಕ್ಕೆ ಕೂತವ್ರೆ, ಹೊಂಟೋಗ್ಬಿಡಪ್ಪ. ಎಲ್ಗೋಯ್ತೀಯಪ್ಪ?
ಕೇಮ್ ದೊಡ್ಡ ಹೋಯ್ತೀನಿ,
ದೊಡ್ಡಿಗಲ್ಲು ಬರ್ತಾರ ಮೂರ್ ಅಜ್ಜಕ, ನಿನ್ನೆ ಬೆಂಗಳೂರು ಅದೆಲ್ಲ ಹೋಗ್ಬೇಕು ಅಂತಿದೆಲ್ಲ ಹೋಗಂತ.
ದುಬೈಗೆ ಹೋಯ್ತೀನಿ, ದುಬೈಗೆ ಹೋಯ್ತೀನಿ.
ಆ ದುಬಾಯಿಗೆ ಹೋದ್ರು ಅಲ್ಲಿಂದ ದಬಾಯಿಸ್ ಬದುಕ್ತಾನಂತೆ. ಯಾಕೆ ಹೇಳಿ? ತಾಯಿ ತಂದೆನೇ ಕಳ್ಸಿರ್ಬೇಕಾದ್ರೆ ಇಬ್ಬರು ತಂದೆ ತಾಯಿಗಳೇ ಕಳ್ಸಿದ್ದಾರೆ, ಎಲ್ಲೋದ್ರು ಬದುಕಿ ಚೆನ್ನಾಗಿ ನೋಡ್ಕೋತಾನಂತೆ. ಈ ಕೆಲವು ಕಡೆ ಅವ್ವ ಅಪ್ಪನ ಹೊಟ್ಟೆ ಉರಿಸ್ಬಿಟ್ಟು ಇವರೇ ಕೆಲವ್ರು ಊರು ಬಿಟ್ಬಿಟ್ಟು ಹೋಯ್ತಾರೆ ನೋಡಿರ್ಬೇಕು. ಆಗ ತಾಯಿ ಅಂತಾಳೆ, ನೀವು ಉದ್ಧಾರ ಆಗಲ್ಲ ಕಣ, ಅವ್ವ ಅಪ್ಪನ ಕಣ್ಣೀರ್ಲಿ ಕೈ ತೊಳಸ್ಬಿಟ್ಟು ಹೋಯ್ತಿದ್ದೆ, ನೀ ಯಾಕೊಟ್ಟೈತೀಯ ಹೋಗು. ಕರೆಕ್ಟ್ ಯಾವ ದೇಶಕ್ಕೆ ಹೋದ್ರು ಉದ್ಧಾರ ಆಗದೆ ಯಾಕೊಟ್ಟೋಗಿ ಇಟ್ಟಾಡ್ಕಂಪನ ಅಲ್ಲಿಗೆ ಬತ್ತ. ಅದಕ್ಕೆ ತಾಯಿ ತಂದೆಯ ಮಮಕಾರ, ತಾಯಿ ತಂದೆ ಆಶೀರ್ವಾದ ಜಗದೊಳಗೆ ದೊಡ್ಡದು. ನಾವು ಬುಕ್ ಮಾಡಿ ಆನ್ಲೈನ್ಲಿ ಏನ್ ಬೇಕಾದ್ರೂ ತರಿಸ್ಬೋದಂತೆ, ತಾಯಿ ತಂದೆ ಎಲ್ಲಾರು ತರ್ಸಕ್ಕಾಯ್ತದ? ಎಲ್ಲಾರು ಸಿಗ್ತಾರ? ಮರೆಯ ನಮ್ಮನ್ನ ಬಿಟ್ಟು ಮರೆಯಾದ ಚಿಕ್ಕ ಹುಚ್ಚೇಗೌಡರು ನಿಜವಾಗಲೂ ಕೂಡ ಪುಣ್ಯವಂತರು. ಮನದೇವನಾಗಿರ್ತಕ್ಕಂಥ ಬೆಳಗಿರಂಗಸ್ವಾಮಿಯ ಮನದೇವರಾಗಿ ಯಾವ ಪರಮ ಪವಿತ್ರವಾಗಿರ್ತಕ್ಕಂಥ ಈ ಜೀವನವನ್ನ ಬೀರೇಶ್ವರ ಮತ್ತು ಕಲ್ಲಿಗೆರೆಯಮ್ಮ ಹಾಗೂ ಮೂಗು ಚಿಕ್ಕಮ್ಮನವರ ಒಂದು ಭಕ್ತಿಪೂರ್ವಕವಾಗಿ ಶ್ರೀಮಾನ್ ಚಿಕ್ಕ ಹುಚ್ಚೇಗೌಡರು ಧರ್ಮಪತ್ನಿಯವರಾದ ದಿವಂಗತ ಗೌರಮ್ಮನವರು ಸ್ವರ್ಗಸ್ಥರಾಗಿದ್ದಾರೆ. ಲೇಟ್ ರಂಗೇಗೌಡ ಮತ್ತು ಲೇಟ್ ಬೊಕ್ಕಳಮ್ಮನವರ ಕುಟುಂಬ ವರ್ಗದಾಗಿ ಹುಟ್ಟಿ ಇವರ ಗಂಡು ಮಕ್ಕಳು ಎಚ್ ರಂಗಸ್ವಾಮಿಯವರು, MH ಚಿಕ್ಕಸ್ವಾಮಿಯವರು ಅಂತ ಹೆಸರಾಗಿ, ಡಾಕ್ಟರ್ MH ಕೃಷ್ಣಾರವರು ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು, ಹೆಣ್ಣು ಮಕ್ಕಳು ಶಾಂತಮ್ಮ ವೈಫ್ ಆಫ್ ಲೇಟ್ ಜವರಾಯಿಗೌಡರು, ಶ್ರೀಮತಿ ಚಿಕ್ತಾಯಮ್ಮ ವೈಫ್ ಆಫ್ ಬೀರಯ್ಯನವರು, Rajamani wife of late KL Somashekar ಅವರು, ಶ್ರೀಮತಿ ಸುಶೀಲಾ ಮತ್ತು ಶಂಭೂರವರು BN, ಸೊಸೆಯಂದರಾದ ಶ್ರೀಮತಿ VS Sujata ರಂಗಸ್ವಾಮಿಯವರು ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಶ್ರೀಮತಿ ರತ್ನಮ್ಮ ಚಿಕ್ಕಸ್ವಾಮಿಯವರು, ಶ್ರೀಮತಿ ಸ್ವರೂಪರಾಣಿ ಶ್ರೀಕೃಷ್ಣರವರು. ಇನ್ನು ಮೊಮ್ಮಕ್ಕಳು ಕೂಡ ಕೀರ್ತಿವಂತರಾಗಿ ಶ್ರೀಯುತರಾದಂತೆ MJ Lokesh ಅವರು ವೃತ್ತ ಇನ್ಸ್ಪೆಕ್ಟರ್ ಕೋಲಾರ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿ ಸೇವೆ ಸಲ್ಲಿಸ್ತಾ ಇರುವ ಕೋಲಾರದವರು, ಮತ್ತು ನಮ್ಮ ಸ್ನೇಹಿತರು ರಂಗಭೂಮಿ ಕಲಾವಿದರಾದಂಥ ಶ್ರೀ ಆನಂದಗೌಡರವರು ಆನಂದರವರು ಮತ್ತು MJ Shivakumar ಅವರು ಪೊಲೀಸ್ ಇಲಾಖೆಯವರು ಕೂಡ, ಮತ್ತು ಶ್ರೀ ರಾಜೇಶ್ ರವರು MB ಇವರು ಕೂಡ ಒಳ್ಳೆ ವಿದ್ವಾಂಸರಾಗಿ ವಿದ್ಯಾವಂತರಾಗಿರ್ತಕ್ಕಂಥ ಅವರು, ಶ್ರೀ ರಾಕೇಶ್ ಅವರು MB diploma engineer ಆಗಿರ್ತಕ್ಕಂಥ ಅವರು, ಶ್ರೀಮತಿ ಸೌಮ್ಯ ರಮೇಶ್ ಅವರು ದಡದಪುರ ಮತ್ತು ಕುಮಾರಿ ಶ್ರೀ ಮಾಧವ್ ಮತ್ತು ಪ್ರೇಮ್ ಕುಮಾರ್ ಅವರು, ಶ್ರೀ ವಿನಯ್ ರವರು, ಕುಮಾರಿ ಲಾವಣ್ಯ ಮತ್ತು ಲೋಚನಾ ಮತ್ತು ಲಿಂಗರಾಜ್ರವರು, ಶ್ರೀಮತಿ ಶ್ರುತಿ ಕುಮಾರ್ ಮತ್ತು ಕುಟುಂಬ ವರ್ಗದವರು, ಶ್ರೀಮತಿ ಶಿಲ್ಪಶ್ರೀ ಮತ್ತು ಆನಂದರವರು, ದಿವಂಗತ ಅರುಣ್ ಕುಮಾರ್ ಮತ್ತು ಕುಟುಂಬ ವರ್ಗದವರು, ಮತ್ತು ಶ್ರೀ ಕುಮಾರ್ ಮತ್ತು ಹಿತೈಷ್ MK ಅವರು, ಕುಮಾರಿ ಪೂರ್ವ ಮತ್ತು MK ರವರು, ಯಾವ ಕುಮಾರ್ ಆಕಾಶ್ MC ರವರು ಮತ್ತು ಶ್ರೀಮತಿ ಅರ್ಪಿತಾ ಮತ್ತು ಆದರ್ಶ್ ರವರು. ಇನ್ನು ನಮ್ಮ ಚಿಕ್ಕ ಉಚ್ಚೇಗೌಡರ ಸಹೋದರರಾಗಿರ್ತಕ್ಕಂಥ ಮತ್ತು ಮಕ್ಕಳಾಗಿರ್ತಕ್ಕಂಥ ರಂಗಸ್ವಾಮಿ ಅವರು, ಲೋಕೇಶ್ ಅವರು, ಸುರೇಶ್ ಅವರು, ಉಚ್ಚೇಗೌಡರು, ಸುರೇಶ್ ಅವರು ಮತ್ತು ಕುಟುಂಬ ವರ್ಗದವರು ಮತ್ತು ಎಲ್ಲ ಮುಡಿನಳ್ಳಿ ಗ್ರಾಮಸ್ಥರು, ಸಂಬಂಧಿಕರು ಮತ್ತು ಈ ಪರಮ ಪವಿತ್ರವಾಗಿರ್ತಕ್ಕಂಥ ಈ ಲೇಖನ ಬರ್ಕೊಟ್ಟಂತ ಪವಿತ್ರವಾದಂತ ಈ ಮನೆತನದವರಿಗೆ ಲೇಖನ್ರವರು, ಹಿತೈಷಿಯವರು, ದೀಪ್ತಿಯರು ಮತ್ತು ಧನ್ವಿತ್ ಗೌಡ್ರವರು ಮತ್ತು ಪ್ರದೀಪ್ ಗೌಡ್ರವರು, ಮೊಮ್ಮಕ್ಕಳು ಎಲ್ಲಾರು ಕೂಡ ಎರಡು ಬಸ್ಸೇ ಆಯ್ತದ ಇವ್ರಿಗೆ, ಎರಡು ಬಸ್ ಬೇಕೇ ಬೇಕು ಒಟ್ಲಿ. ಇವರೆಲ್ಲರನ್ನೂ ಕರ್ಕೊ ಹೋಗಕ್ಕಾಗಲ್ಲ ಒಟ್ಟಿಗೆ ಒಟ್ಲಿ, ಯಾಕಂದ್ರೆ ಎರಡು ಬಸ್ ಒಟ್ಟಿಗೆ ಮಾಡ್ಬೇಕಾಯ್ತದ. ಇವ್ರು ಯಾವುದಕ್ಕೂ ಒಳ್ಳೆ ಉಪಯೋಗ ಅಂದ್ರೆ ಎಲೆಕ್ಷನ್ ನಿಂತ್ರ ಒಂದ್ ಕ್ಯಾಂಡಿಡೇಟ್ ಇವ್ರ ತಾವೇ ಆಯ್ತಾರ ಒಟ್ಲಿ.
ಆರಾಮಾಗಿ
ಎಲ್ಲಾ ಒಂದು ತುಂಬಿದ ಮನತನದಲ್ಲಿ ಬಾಳಿ ಬದುಕಿದಂತ ನಮ್ಮ ಚಿಕ್ಕ ಹುಚ್ಚೇಗೌಡರು ಇವತ್ತು ಎಲ್ಲವನ್ನು ಅನುಭವಿಸಿ ಸ್ವರ್ಗವನ್ನ ಮೋಕ್ಷವನ್ನ ಪಡ್ಕೊಂಡಿದ್ದಾರೆ. ಈಗ ಅವರ ಉತ್ತರ ಕ್ರಿಯಾದಿ ಭೂಶಾಂತಿಯ ಪುಣ್ಯ ಕಾರ್ಯಕ್ರಮ ಇವತ್ತು ನಡೀತಾ ಇರುವ ಸಂದರ್ಭದಲ್ಲಿ ಈಗ ತಾನೇ ಅವರ ಒಂದು ಗದ್ದಿಗೆ ಹತ್ತಿರಕ್ಕೆ ಪೂಜೆಗೆ ಹೋಗ್ತಾ ಇರುವ ಸಂದರ್ಭ.
ಒಳ್ಳೆಯ ಅಮೃತಗಳಿಗೆ ಇದು. ಈ ಪವಿತ್ರವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ಮನೆ ಬಿಡ್ತಾ ಇರುವಂತ ಒಳ್ಳೆಯ ಗಳಿಗೆಯಲ್ಲಿ ಅವರಿಗೆ ಮೋಕ್ಷವನ್ನ ಬೆಳಗಿರಂಗಸ್ವಾಮಿ, ಬೀರೇಶ್ವರ ಸ್ವಾಮಿ, ಯಾವ ಕಲ್ಲಿಗೆರೆ ಅಮ್ಮ ಮತ್ತು ಮೂಗ್ ಚಿಕ್ಕಮ್ಮ, ಈ ಪವಿತ್ರವಾಗಿರ್ತಕ್ಕಂಥ ಮೂಗು ಚಿಕ್ಕಮ್ಮ ತಾಯಿ ಎಲ್ಲಾರು ಈ ದೇವರುಗಳೆಲ್ಲ ಇವರಿಗೆ ಮುಕ್ತಿಯನ್ನ, ಕೈಲಾಸವನ್ನ, ವೈಕುಂಠವನ್ನ ಬೆಳಗಿರಂಗ ಸ್ವಾಮಿ ಕರುಣಿಸಲಿ, ಬೀರೇಶ್ವರ ಸ್ವಾಮಿ ಕರುಣಿಸಲಿ ಅಂತ ಇವತ್ತು ಈ ಮನೆತನದವರೆಲ್ಲರೂ ಕೂಡ ಸೇರಿ ಇವತ್ತು ನಮ್ಮ ಚಿಕ್ಕ ಹುಚ್ಚೇಗೌಡರ ಈ ಪುಣ್ಯ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಭಕ್ತಿಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ನಮಗೆ ನಿಮಗೆಲ್ಲರಿಗೂ ಶುಭವನ್ನ ಪರಮಾತ್ಮ ಕೊಟ್ಟು ಕಾಪಾಡ್ಲಿ, ನಮ್ಮೆಲ್ಲರ ಜೀವನವನ್ನ ಪರಮಾತ್ಮ ಪಾವನಗೊಳಿಸಲಿ ಅಂತ ಈಶಾವರಿಂದ ಒಂದು ಗೀತೆಯನ್ನು ಕೇಳ್ಬಿಡೋಣ.